ನಿಮ್ಮ ಮೊದಲ ಪ್ರಶ್ನೆ, ಲೈಂಗಿಕತೆಯಿಂದ ಮಹಿಳೆಯರಿಗೆ ಯಾವ ಕಾಯಿಲೆ ಬರುವುದು ಕಡಿಮೆಯಾಗುತ್ತದೆ? ಆಪ್ಷನ್ಸ್: ಎ ಬಂಜೆತನ, ಬಿ ಮಧುಮೇಹ, ಸಿ ಸ್ತನ ಕ್ಯಾನ್ಸರ್ ಮತ್ತು ಡಿ ಹೃದಯಾಘಾತ. ಸರಿಯಾದ ಉತ್ತರ ಆಪ್ಷನ್ ಸಿ ಸ್ತನ ಕ್ಯಾನ್ಸರ್. ಲೈಂಗಿಕತೆಯಿಂದ ಮಹಿಳೆಯರಿಗೆ ಸ್ತನ ಕ್ಯಾನ್ಸರ್ ಕಾಯಿಲೆ ಬರುವುದು ತುಂಬ ಕಡಿಮೆಯಾಗುತ್ತದೆ. ಪ್ರಶ್ನೆ 2, ಬೆಲ್ಲ ಹಾಕಿ ಮಾಡಿದ ಟೀ ಕುಡಿಯುವುದರಿಂದ ಯಾವ ಅನುಕೂಲವಾಗುತ್ತದೆ? ಆಪ್ಷನ್ಸ್: ಎ ಮಧುಮೇಹ, ಬಿ ಮಲಬದ್ಧತೆ ಕಡಿಮೆ, ಸಿ ಬುದ್ಧಿಶಕ್ತಿ ಮತ್ತು ಡಿ ರೋಗ ನಿರೋಧಕ ಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಬದ್ಧತೆ ಕಡಿಮೆಯಾಗುತ್ತದೆ. ಬೆಲ್ಲ ಹಾಕಿದ ಟೀ ಕುಡಿಯುವುದರಿಂದ ದೇಹದ ಮಲಬದ್ಧತೆ ಕಡಿಮೆ ಮಾಡಲು ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 3, ಮನುಷ್ಯನ ರಕ್ತವನ್ನು ಎಷ್ಟು ಕಾಲ ಸಂಗ್ರಹಿಸಿ ಇಡಬಹುದು? ಆಪ್ಷನ್ಸ್: ಎ 35 ದಿನ, ಬಿ 15 ದಿನ, ಸಿ 45 ದಿನ ಮತ್ತು ಡಿ 55 ದಿನ. ಸರಿಯಾದ ಉತ್ತರ ಆಪ್ಷನ್ ಎ 35 ದಿನ. ಮನುಷ್ಯನ ರಕ್ತವನ್ನು ಸರಿಸುಮಾರು 35 ದಿನಗಳ ಕಾಲ ಸಂಗ್ರಹಿಸಿ ಇಡಬಹುದು. ಪ್ರಶ್ನೆ 4, ನಮ್ಮಲ್ಲಿ ಬರುವ ರೋಗಗಳಿಗೆ ಹೆಚ್ಚು ಕಾರಣವೇನು ಎಂದು ವಿಜ್ಞಾನ ಹೇಳುತ್ತದೆ? ಆಪ್ಷನ್ಸ್: ಎ ಅತಿಯಾದ ಚಿಂತನೆ, ಬಿ ಜಂಕ್ ಫುಡ್, ಸಿ ಅಡುಗೆ ಎಣ್ಣೆ ಮತ್ತು ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಅತಿಯಾದ ಚಿಂತನೆ. ನಮ್ಮಲ್ಲಿ ಬರುವ ಹೆಚ್ಚು ರೋಗಗಳಿಗೆ ಅತಿಯಾದ ಚಿಂತನೆಯೇ ಕಾರಣ ಎಂದು ವಿಜ್ಞಾನ ಹೇಳುತ್ತದೆ. ಪ್ರಶ್ನೆ 5, ಭಾರತದ ಯಾವ ರಾಜ್ಯವು ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆಯನ್ನು ಮಾಡುತ್ತದೆ? ಆಪ್ಷನ್ಸ್: ಎ ತೆಲಂಗಾಣ, ಬಿ ಕರ್ನಾಟಕ, ಸಿ ತಮಿಳುನಾಡು ಮತ್ತು ಡಿ ಮಧ್ಯಪ್ರದೇಶ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ನಾಟಕ. ಭಾರತದಲ್ಲಿ ಕರ್ನಾಟಕವು ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡುವ ರಾಜ್ಯವಾಗಿದೆ. ಪ್ರಶ್ನೆ 6, ಯಾವ ಜೀವಿ ಹಸಿವಾದಾಗ ತನ್ನ ದೇಹವನ್ನೇ ತಾನೇ ತಿಂದುಕೊಳ್ಳುತ್ತದೆ? ಆಪ್ಷನ್ಸ್: ಎ ಹಾವು, ಬಿ ಮೊಸಳೆ, ಸಿ ಇಲಿ ಮತ್ತು ಡಿ ಜಿರಳೆ. ಸರಿಯಾದ ಉತ್ತರ ಆಪ್ಷನ್ ಸಿ ಇಲಿ. ಇಲಿಯು ಹಸಿವಾದಾಗ ತನ್ನ ದೇಹವನ್ನು ತಾನೇ ತಿಂದುಕೊಳ್ಳುತ್ತದೆ. ಪ್ರಶ್ನೆ 7, ಪೃಥ್ವಿಯಲ್ಲಿ ವೇಗವಾಗಿ ಬೆಳೆಯುವ ಮರ ಯಾವುದು? ಆಪ್ಷನ್ಸ್: ಎ ಆಲದ ಮರ, ಬಿ ಬೇವಿನ ಮರ, ಸಿ ಮಾವಿನ ಮರ ಮತ್ತು ಡಿ ಬಿದಿರು.
ಸರಿಯಾದ ಉತ್ತರ ಆಪ್ಷನ್ ಡಿ ಬಿದಿರು. ಪೃಥ್ವಿಯಲ್ಲಿ ವೇಗವಾಗಿ ಬೆಳೆಯುವ ಮರವೆಂದರೆ ಅದು ಬಿದಿರು ಅಥವಾ ಬಿದಿರಿನ ಮರ. ಪ್ರಶ್ನೆ 8: ಅಕ್ಕಿಯಲ್ಲಿ ಯಾವ ಪ್ರೋಟೀನ್ ಇರುತ್ತದೆ? ಆಪ್ಷನ್ಸ್: ಎ ಯಾವುದೂ ಇಲ್ಲ, B vitamin B, C vitamin A ಮತ್ತು ಡಿ ವಿಟಮಿನ್ ಸಿ. ಸರಿಯಾದ ಉತ್ತರ ಆಪ್ಷನ್ ಎ ಯಾವುದೂ ಇಲ್ಲ. ಅಕ್ಕಿಯಲ್ಲಿ ಯಾವುದೇ ತರಹದ ಪ್ರೋಟೀನ್ಗಳು ಇರುವುದಿಲ್ಲ. ಪ್ರಶ್ನೆ 9: ಹುಳಿ ಪದಾರ್ಥಗಳನ್ನು ಯಾವ ರೀತಿಯ ಪಾತ್ರೆಯಲ್ಲಿ ಸಂಗ್ರಹಿಸಬಾರದು? ಆಪ್ಷನ್ಸ್: ಎ ಹಿತ್ತಾಳೆ, ಬಿ ಸ್ಟೀಲ್, ಸಿ ಬೆಳ್ಳಿ ಮತ್ತು ಡಿ ತಾಮ್ರ. ಸರಿಯಾದ ಉತ್ತರ ಆಪ್ಷನ್ ಡಿ ತಾಮ್ರ. ತಾಮ್ರದ ಪಾತ್ರೆಗಳಲ್ಲಿ ಹುಳಿ ಪದಾರ್ಥಗಳನ್ನು ಸಂಗ್ರಹಿಸಿ ಇಡಬಾರದು. ಪ್ರಶ್ನೆ 10: ಬೆರಳುಗಳಲ್ಲಿ ಯಾವ ರೀತಿಯ ಚಕ್ರದ ಆಕಾರವಿದ್ದರೆ ಧನಶಾಲಿಗಳು ಎಂದು ಆಗುತ್ತಾರೆ? ಆಪ್ಷನ್ಸ್: ಎ ಒಂದು ಚಕ್ರ, ಬಿ ಎರಡು ಚಕ್ರ, ಸಿ ಮೂರು ಚಕ್ರ ಮತ್ತು ಡಿ ಶಂಖದ ಆಕಾರ. ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಚಕ್ರ. ಬೆರಳುಗಳಲ್ಲಿ ಮೂರು ಚಕ್ರದ ಆಕಾರವಿದ್ದರೆ ಅವರು ಧನಶಾಲಿಗಳಾಗುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗುತ್ತದೆ.